ಅಪತ್ ಕೇಕ್ ಕೇಕ್ನ ಅಪತಿಯ ಅಪತ್ ಕೂತ್ ಕೂತ್ನ ಅಪಾಚೆ ಅಪತಿ ಕೂತ್ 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 ಅಪಾಚೆ. ರೊಟ್ಟಿ ಹಿಡ್ಕೊಂಡು ಅವ್ರ ಮನಿಗೆ ನಡಿ ಅಂತ ಹೇಳಕತ್ತ ಸಾಂಗ್ ಒಳಗೆ. ರಾತ್ರಿ ಎಲ್ಲ ನೀನ್ ನೋಡಿ ಬಂದಾಗತ್ತದು.
ಹಾ, ಏನಪ್ಪ ನಮ್ಮ ಮಂದಿ ಅಟ್ರು ಮಕ್ಕೊಂದ್ರನಪ್ಪ? ಒಂದಲ್ಲ ಹದಿನೈದು ಮಂದಿ ಏನು ಆರ್ಕೆಸ್ಟ್ರಾ ಆರ್ಕೆಸ್ಟ್ರಾದಾಗ ಏನು ಕರ್ಸ್ಯಾರ ಅಟ್ರು ಕರ್ಸ್ತಾನ ಒಬ್ಬ ಬೇರೆ ಅಟ್ರು ಸಪೋರ್ಟ್ ಮಾಡ್ತಾರಲ್ಲ. ಹಾ ಹಾ ಅವಂದು ಎಲ್ಲ ಬಿಟ್ಟು ಹೇಳಿದಾಗ ಸೆಲ್ ಡೌನ್ ಆಗೈತೆ ರಾತ್ರಿ ಒಂದು. ಹಾ ಚೆಕ್ ಮಾಡೋಣ. ಸುರೇಶ್ ಇಂಚಿಗೇರಿ ಎನರ್ಜಿ ಎದ್ದು ಬರ್ರಿ, ಅದು ಬ್ಯಾರೆನೇ ಐತಿ ಎದ್ದು ಬರ್ರಿ. ಪರ್ಸುಮಮ್ಮ ನಿನ್ನೆ ಎದ್ದು ಬಾ, ಎಲ್ಲಾರು ಎದ್ದು ಬರ್ರಿ. ರೊಕ್ಕ ಕೊಟ್ಟಾರ ಇಲ್ಲದಾರ ಅವ್ರು ಇವ್ರ ಸಾರಿ ರೊಕ್ಕ ಇಸ್ಕೊಂಡಾರ. ಇವತ್ತು ನಮ್ಮ ಪ- ಪಗಾರ ಕೊಟ್ಟು ಕರ್ಸ್ಯಾರ ನಮ್ಮ ಮಾಲಕ ಹೇಳೋದು ನಾವು.
ಹಲೋ,
ಮಕ್ಕೊಂದ್ರ ಚಾದರ್ ಹಚ್ಚ ಸಚಿನ ಹೇಳೋ ಸಚಿನ ಮಕ್ಕೊಂದ ಆಲೆ ಚಾದರ್ ಹಚ್ಚಾರ.
ಚಾಲು ಚಾಲು.
ಹಾ ನೀವು ಎದ್ದು ಬರ್ರಿ ಮಾಮ್ ಸರ್ ಎದ್ದು ಬರ್ರಿ. Come on everybody student of the college name of gutter ರಂಡಿ. ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ. ನಮ್ಮ ಅವ್ವನ ಹಾಡ ಬರದ್ರೆ ಹಾಡ್ಲಿ ಬೇಡಪ್ಪ, ಹಾಡ್ಲಿ ಬೇಡ. ಹಾ ಚೆಕ್. ಅದಕ್ಕಿಂತ ಮುಂಚೆಗೆ ಸಾಲಿ ಒಳಗೆ ಅಟ್ರ ಕಲ್ತಾರ ಊರಲ್ಲಿ ಮಂದಿ.
ಹಲೋ,
ಹಾ ಸಾಲಿ ಒಳಗ ಕಲ್ತಲ್ಲ, ಸಾಲಿ ಒಳಗ ಕಲಿಬೇಕಾದ್ರೆ ಹತ್ತು ವರ್ಷ ಹೋಗತ್ತೆ. ನಾ ಬರೇ ನಿಮಗೆ ಒಂದ ನಿಮಿಷ ಕಲಿಸ್ತಾನ ಅನ್ಮೆ ಅಂತೀರಿ. ಹ್ಞೂ ಕಾಕೌಡ್ರ ಅನ್ಮೆ ಅನ್ಬೇಕು. ಚಕ ಸ್ಟಾರ್ಟ್. ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರೇ ಪಾಠ ಮಾಡಿ ಬನ್ನಿ. ಆ ಕರೆಂಟ್ ಅವ್ರು ಹಿಡಿಯೋರ್ ಬಾಯಾಗ ಚಂದ್ರ ಆ ಅನ್ಮೆ ಅನ್ಬೇಕ. ಆ ಆ ಈ ಉ ಎ ಎ ಎ ಓ ಓ ಓ ಅಂ ಆಹಾ. ಏನ್ ರೇಟ್ ಬರ್ರೇಟ್ ಕುಂತಿರ್ಲಿ ನಿಮ್ಮ ಮುಂದೆ? ಅಮ್ಮನ್ ಮ್ಯಾ ಹಾ ಅನ್ಬೇಕ.
ಏನ
ಅಮ್ಮ ಆಹಾ ಅಲ್ಲೋ
ಇನ್ನೊಂದ್ಸಲ ಅಣ್ಣ,
ಇಲ್ಲ ಇಲ್ಲ ತಡಿ, ಆ ಹುಡುಗನ ಕಡೆ ಅನ್ನ
ಇನ್ನೊಂದ್ಸಲ ಅಣ್ಣ.
ಚಂದ ಕಾಲ್ ಬೀಳಪ್ಪ. ಅಮ್ಮನ್ ಮ್ಯಾಗ ಆಹಾ ಅನ್ಬೇಕ. ಚಕ
ತಡಿ, ನೀ ಇನ್ನೊಮ್ಮೆ ನೀ ಹುಡುಗ ಭಾಳ ಚಂದ ಅಂತ ಏ ಹೇಳಿಲ್ಲ. ಇನ್ನೊಂದು ಇನ್ನೀ ಚಂದ ಅನ್ಬೇಕಾ? ನೀ ನೀನ ಹೇಳಿಲ್ಲ, ಬಡನ ಹೇಳ. ಗುಂಪ್ನ್ಯಾಗ ಗೋವಿಂದ ಅನ್ಬಾರ್ದ, ಸಿಂಗಲ್ ಆಗಿ ಗೋವಿಂದ ಅನ್ಬೇಕ. ಹೇಳು ಮ್ಯಾಲ ಮ್ಯಾಲ ಹೇಳು.
ಹಾ
ಹಾ, ಇನ್ನೊಂದ್ಸಲ ಹೇಳ್ಕೊಡು.
ಚಂದ ಅನ್ಬೇಕ. ಅಮ್
ಅಮ್
ಆಹಾ ಅಲ್ಲ ಆಹಾ.
ಆಹಾ.
ನೋಡ್ ನಮ್ಮ ಹುಲಿ ಹಂಗೈತಿ, ಬೆಂಕಿ ಐತಿ.
ಅವ ಹಗಲಿ ಗ್ಯಾಂಗ್ ರೇಪ್ ಮಾಡವಲ್ಲಿ ಅವ. ಏನಲ್ಲಿ ಎಂಟು ದಿನ ಚಡ್ಡಿ ಹಾಕೋಲಿ ಅದನ್ನೇ. ಆ ಚಕ್ಕ ಅನಿಸುತ್ತಿದ್ದೆ ಯಾಕೋ ಇಂದು ನೀನೇನೆ ನನ್ನ ಒಳೆಂದು ಮಾಯದ ಲೋಕದಿಂದ ನನಗಾಗಿ ಬಂದ ಒಳೆಂದು. ಜೈ ಮಂಗಳಂ ಜೈ ಗಣಪತಿ ಹರ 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 ಹರ.
ಮಹಾದೇವ್.
ಎಲ್ಲ ಒಳಿಲ ಹಾಲು ಕುಡ್ದು ಕಾಲ್ ಬೀಳು ಹೊಟ್ಲೆ ಚಂದ ಗಂಡ ಎಲ್ಲ ಹೂವಲಿಲ್ಲ ಹಾಲು ಕುಡ್ದು.
ಏ
ಜಗಳ ಬಾಯಿ ಸತ್ಯ ಹೂವಲಿಲ್ಲ ಹಾಲು ಕುಡ್ದು. ಶ್ರೀ ತಿರುಪತಿ ವೆಂಕಟರಮಣ ಗೋವಿಂದ ಜಾಡಿಸು.
ಗಪ್ಪ, ಏನ್ ಹೇಳ್ಕೊಡತ್ತಿ ನಮ್ ಚಲೋ ಹುಡುಗರಿಗೆ? ಹಾಳು ಮಾಡ್ಬೇಕು ಅನ್ಕೊಂಡಿ ಏನ?
ಯಾಕ
ಅದು ಉದೋ ಉದೋ ಐತಿ, ಏನದು ಹಾಲು ಕುಡ್ದು ಅಂದ್ರೆ ಏನ್ ಕುಡ್ದಿ?
ಅವ್ರ ನಮ್ಮ ಮಂದಿ ಬೇರೆ ಕುಡ್ದು ಬಂದಾರ ಇಲ್ಲಿ.
ಯಾರ್ಯಾರು ಕುಡ್ದಿ?
ಡ್ಯಾಮನ್ ನೀನು ಮಾವ ಕೈ ಮುದಿ ಗಂಡ್ಮಕ್ಳು ಕಿಮ್ಮತ್ ಕೈ ಆದ್ರ ನೋಡ್ಬ. ನಮ್ಮ ಒಟ್ಟ ಕೈ ಕುಡ್ಕೋದು ಎಂದು ಮನೆಗೆ ಹೋರ್ ಪಟ್ರು.
ಏ ಉದೋ ಉದೋ ಅನ್ನ ಅದೇನು ಉಡ್ದೋ ಉಡ್ದೋ ಅಂತೇಳಿ
ಹದಿನಾರು ವರ್ಷದ ಹುಡುಗರು ಇದ್ರು, ವಯಸ್ಸಾರ ವಯಸ್ಸಾರ ಮತ್ತೆ ಚಂದಗಳ ಎಲ್ಲ ಹೂವಲಿಲ್ಲ ಹಾಲು ಕುಡ್ದು.
ಮತ್ತು ಉಡ್ದೋನ ಅಂತನವ.
ನೀವೇನು ಕರಿ ಹಂಗ್ಯಾರ ಏನ್ ಜಾಕೆಟ್ ಹಾಕೊಂಡು ನಿಂತಿರಲ್ಲ, ನೀವು ಒಟ್ಟರು ಮನೆಗೆ ಹೋಗ್ಬಿಡ್ರಪ್ಪ. ಮಾವ ಅಲ್ಲಿ ಇಲ್ಲಿ ಹಾ ಛಯ್ಯ. ಹಾ ಈಗ ಚೆಕ್ ಮಾಡು, ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ. ನಮ್ಮ ಅವ್ರ ಗಂಡ ಹಾಡ ಬರ್ತಾನೆ, ಹಾಡ ಆಡ್ತಾನೆ. ನಾ ಹಾಡಾಡಿದ್ಕಿರಿ ಏನಾರು ಒಟ್ಟರು ಹಾಡ ಆಡ್ರಪ್ಪ ಅಂದ್ರ ನಾನು ಒಟ್ಟು ಪಗಾರ ಬಿಟ್ಟು ಕೊಡ್ತಾ ಒಟ್ಟು ಸಪೋರ್ಟ್ ಮಾಡಿದ್ರಲ್ಲ. Start check one two three music start. ಹಾ ಬರ್ಲಿ ಇಮಾಂಬರ.
ಟ್ರ್ಯಾಕ್ ಹಚ್ಚೋಂಗಿಲ್ಲ, ಹಂಗ ಹಾಡ್ಬೇಕು ನೀ.
ಯವ್ವ ನಮ್ಮ ಅವ್ವನ ಗಂಡ ಮಾಡ್ತಾನೆ ಹಾಡ, ಟ್ರ್ಯಾಕ್ ಹಚ್ಚಿ ಹಾಡವನ.
ಟ್ಯೂನಿಂಗ್ ಯಾರು ಯಾರು ಮಾಡ್ಯಾರ ಮತ್ತ?
ನಮ್ಮ ಅಪ್ಪನ ಅಪ್ಪ. ಹಾ ಚೆಕ್ ಮಾಡ, ನೀವು ಟ್ರ್ಯಾಕ್ ಎಲ್ಲ ಹಾಡ್ತೀರಿ?
ನಾ ಆಗಲ್ಲ ಹಾಡ್ ತೋರ್ಸಿನ್ಲ ಬಾಜೂರನ್ ಗೆಳೆಯ ಅಂತ.
ಏನ್ ಹಾಡಿದೆ? ನಾವು ಬಾಜೂರಂಗ್ ಗೆಳೆಯ ಅಲ್ಲ, ಬಾಜೂರಂಗ್ ಗೆಳತಿ ಹಾಡ್ತೇವೆ ನಾವು.
ಬಾಜೂರನ್ ಗೆಳೆಯ.
ಈಗ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ, ಈ ಹಾಡು ಭಾಳ ಇಂಪಾರ್ಟೆಂಟ್ ಐತಿ. ಎದ್ ಬರ್ ಸರ್ ಬಾರೋ ಯಪ್ಪ, ಚಂದ ಕಾಣತ್ತೆ ಬಾ. ಇದು ಹಿಡ್ಕೊ ಬಾ, ನಾನು ಮೊಬೈಲ್ ಹಿಡ್ಕೊ, ಭಾಳ ಇಂಪಾರ್ಟೆಂಟ್. ಹಚ್ಚಂದಾಗ ಹಚ್ಚೋದು, ಇಳಿಸೋದ ಇಳಿಸೋದು. ಹಾ ಈಗ ಭಾಳ ಇಂಪಾರ್ಟೆಂಟ್ ಐತಿ. ಇದೆಲ್ಲಕ್ಕಿಂತ ಇಂಪಾರ್ಟೆಂಟ್ ಸೌಂಡ್ ಭಾಳ ಇಂಪಾರ್ಟೆಂಟ್ ನನಗೆ. ಏನಪ್ಪಾ ಅಂದ್ರೆ ಕಾಕ ಅಲ್ಲಿ ನೋಡಬೇಡ, ಮಾರು ಪ್ಯೂರೋಲ್ ದಿನ ಹಚ್ತಾರ. ನನ್ನ ನೋಡ, ನಾ ಹಚ್ಚಂದಾಗ ಹಚ್ಚಬೇಕು, ಎಬ್ಬಸಂದ ಎಬ್ಬಸ್ಬೇಕು, ಇಳಿಸದಾಗ ಇಳಿಸ್ಬೇಕ. ಹಾ ಸ್ಟಾರ್ಟ್ ಹಿ ಸರಿ ಅವ ಒಟ್ಟ ನಡಕ್ ಮೈಕೆ ಮಾತಾಡ್ಬೇಕ್ರೆ. Start one two three music start. ಇದು ಐದು ಕೋಟಿ ಕನ್ನಡಿಗರ ಶಕ್ತಿ. ಈ ಹಾಡ ಡ್ಯಾನ್ಸ್ ಮಾಡ್ರಿ, ಹಾಡು ಕರೆಕ್ಟ್ ಅದ ಕಾಕ.
ಆಯ್ತ್ ತಡಿ ತಡಿ
ಜಾಡಿಸು. ತಡಿ ತಡಿ, ಸಚಿನ್ ಎಲ್ಲಿ ಹೋದಪ್ಪ ಅವ? ಅಟ್ರು ಪಗಾರ ಕೊಡ್ ಕರ್ಸ ಹಂಗಿ ಜೋನ ಕಾಡ್ರ ಐದು ರೂಪಾಯಿ ಪಗಾರ ಇಲ್ಲ ನನಗೆ ಕಾಕ. ಅಟ್ರು ಹಾಡ ಹಚ್ಚಿಗ ಇವ್ ನೋಡಿ, ಏ ಊರಿಗೆ ಒಂದ್ ಚಿಂತೆ ಸೆಲ್ಫಿ ಅಂತ ಇವಂಗ.
ತಡಿ. ಅಲ್ಲ ಹಾಡ್ ಅನ್ನತಿ, ಈ ಹಾಡ್ ಹೆಂಗ್ ಹಾಡ್ಬೇಕ? ಈ ಹಾಡ್ ಹೆಂಗಿತ್ತು ಗೊತ್ತನ ನಿನಗ? ಅರ್ಜೆಂಟ್ ಬಂದಾಗ ಹೋಗಿ ಕುಂತಿರ್ತೀಯಲ್ಲ, ತಿನಿಕ್ ತಿನಿಕ್ ಕುಂತಂಗಿತ್ತದು. ಹಂಗ ಐತಿಲ್ರಿ ಅದ್ರದ ಅದ.
ಇದು ನಮ್ಮ ಅವ್ವನ ಗಂಡ ಹಾಡ ಹೆಂಗ್ ಬರ್ದಂಗ ಗೊತ್ತೈತ್ರಿ? ಸಂಡಾಸ್ ರೂಮ್ ತಿಕ್ಕುತ್ತ ಬರ್ದಾನೆ ಹಾಡ.
ತಿನಿಕ್ ತಿನಿಕಿ ಬರ್ದಾನ. ಇಲ್ಲ, ತಿನಿಕ್ ತಿನಿಕ್ ಬರ್ದಾನ ಅವ.
ಸಾಂಗ್ ಆಡಿದ್ದ ಅದ್ರ ಸಂಬಂಧ.
ಹಾ ಈ ಆ ಸಾಂಗ್ನ ಹಾಡ್ಬೇಕೀಗ. ಹಾಡ್ರಿ, ಮೂರು ಮಂದಿ ಹಾಡ್ತೀರಿ, ಹೆಂಗ್ ಹಾಡ್ತೀರಿ ಹಾಡ್ರಿ, ಸೋಬಾನ್ ಹಾಡ್ರಿ. ಅವ ಎಲ್ಲ ಬಿಟ್ಟು ಅವ್ನ ಗೀಗಿ ಪದ ನೆನಪಾಗೈತೆ ಅವಂದ.
ಏ ನಾವ್ ಅವ ಏನನ್ನಾತನ, ಅಸಹ್ಯ ಮಾಡ್ಬೇಡಕ್ಕ ಅಂತ ನಾತಾನ ಪಾಪ.
ಹಾಂ ಅವ್ರ ಮ ಏ ಇಲ್ಲ, ನಮ್ದು ನಮ್ಮ ಆಧಾರ್ ಕಾರ್ಡ್ ಲಿಂಕ್ ಐತಪ್ಪ. ಹಾಡ್ ಹಾಡು ಚಕ್. ಕಾಕಾರ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ, ಅವ್ನು ಜೋಲ್ ಒರ್ಸೋತಂದ ಹೇಳಿ ನಾವು. ಏ ಜೀಪ್ ಹಾಕಲಿ ಅದನ್ನ. ಏ ಈ ಹಾಡು ಭಾಳ ಇಂಪಾರ್ಟೆಂಟ್, ನೀ ಡ್ಯಾನ್ಸ್ ಮಾಡ್ತಾರೆ ಹಾಡು ಹಾಡ್ತಾರೆ ಚಕ್ ಸ್ಟಾರ್ಟ್. ಅಣ್ಣ ದಯವಿಟ್ಟು ರೊಕ್ಕ ಕೊಟ್ಟಿಲ್ಲ ಅವ್ರಿಗೆ. ನಾ ಹಾಡ ನಮ್ಮ ಅವ್ರ ಮಾಡಿ ಚಂದ ಬರ್ದಾನಲ್ಲ. ಹಾ ಹಾಡ್ರಿ.
ಡ್ಯಾನ್ಸ್ ಮಾಡ್ತೀನಿ ನಾ.
ಹಾ
ಅವ್ರು ಸೋತ್ರ ಹಾಡಕ್ ಬರಂಗಿಲ್ಲ ಅವ್ರಿಗೆ. ನಾ ಡ್ಯಾನ್ಸ್ ಮಾಡ್ತೀನಿ.
ಅಣ್ಣ ಡ್ಯಾನ್ಸ್ ಮಾಡ್ತಾರಂತ ಒಂದ್ಸಲ ಜೋರ ಚಪಾತಿ ತಟ್ರಿ ಭಟ್ರು. ಒಂದೇದು ಸಾಂಗ್ ಹಚ್ಬ ಡ್ಯಾನ್ಸ್ ಮಾಡ್ತಾರ. ಸ್ಟಾರ್ಟ. ಹಾ ಸರಿ, ಅಟ್ರು ಡ್ಯಾನ್ಸ್ ಮಾಡ್ತಾರೆ ಚಕ್.
ನೀವೆಲ್ಲ ದೂರ ಸರ್ರಿಪ್ಪ, ನೀವೆಲ್ಲ ಸೋ.
ಹಾ one two three music start.